ಸಚಿವ Dr G Parameshwar ಅವರು ಆಯೋಜಿಸಿದ್ದ ಡಿನ್ನರ್ ಮೀಟಿಂಗಿಗೆ ಬ್ರೇಕ್ ಬಿದ್ದಿದೆ. ಇದೇ ವಿಚಾರವಾಗಿ ಸಾಕಷ್ಟು ಪ್ರತಿಕ್ರಿಯೆಗಳು ವ್ಯಕ್ತವಾಗ್ತಾ ಇದೆ. ಯಾರೂ ದಲಿತರ ಸಮಸ್ಯೆಗಳ ಚರ್ಚೆಗೆ ಬ್ರೇಕ್ ಹಾಕೋದಕ್ಕಾಗೋದಿಲ್ಲ, ನಿಲ್ಲಿಸಿದ್ರೆ ಕೇಳೋದು ಇಲ್ಲ ಎಂದಿದ್ದಾರೆ ಸಚಿವ HC Mahadevappa. Dinner meeting ರದ್ದಾಗಿಲ್ಲ, ಮುಂದೂಡಿಕೆ ಮಾಡಿದ್ದೇವೆ ಅಷ್ಟೇ. ಮುಂದಕ್ಕೆ ಹಾಕಿದ್ದಕ್ಕೆ ಬೇಸರ ಯಾಕಾಗುತ್ತೆ? ದಲಿತರ ಸಮಸ್ಯೆಗಳ ಬಗ್ಗೆ ನಿರಂತರವಾಗಿ ಚರ್ಚೆ ಆಗಬೇಕು. ಇವತ್ತು ಚರ್ಚೆ ಮಾಡ್ತೇವೆ, ಮುಂದೆಯೂ ಕೂಡ ಚರ್ಚೆಯನ್ನ ಮಾಡ್ತಾನೆ ಇರ್ತೀವಿ ಎಂದಿದ್ದಾರೆ ಮಹದೇವಪ್ಪ.
ನಾನು ನೋಡಿದ್ರೆ ನನಗೆ ಬೇಜಾರಾಗಿದೆ ಅನಿಸ್ತದೆ ನಿಮಗೆ. ಯಾರು ಇಲ್ಲಿ ಬೇಜಾರು ಯಾಕಾಗುತ್ತೆ? ಕ್ಯಾನ್ಸಲ್ ಆಗಿಲ್ಲ, ಮುಂದಕ್ಕೆ ಹಾಕಿದ್ದಾರೆ ಅಷ್ಟೇ. It's not cancelled. Who said it the meeting is cancelled? Postpone. ಅನೇಕ ಸಂದರ್ಭದಲ್ಲಿ ಸಭೆ ಮಾಡ್ತೀವಿ, ಮುಂದಾಕಿರ್ತೀವಿ. ಅದಕ್ಕೆ ಬೇಜಾರಾಗೋದು ಅಥವಾ ತಪ್ಪು ತಿಳ್ಕೊಳ್ಳೋ ಅಗತ್ಯನೇ ಇಲ್ಲ.
ಮತ್ತೆ ಸಭೆ ಮಾಡ್ತೀರಾ ಸರ್? ಮತ್ತೆ ಸಭೆ ಮಾಡ್ತೀರಾ?
ಮುಂದೂಡಿದೆ ಅಂದ್ರೆ ಏನರ್ಥ? ದಲಿತರ ಸಮಸ್ಯೆಗಳು ನಿರಂತರವಾಗಿ ಚರ್ಚೆ ಆಗೋ ವಿಷಯಗಳು. ಮುಂದೂಡುವುದು ಈಗೇನೂ ಚರ್ಚೆ ಮಾಡ್ತೀವಿ, ನಾಳೆನೂ ಮಾಡ್ತೀವಿ, ಯಾವಾಗಲೂ ಮಾಡ್ತಾನೆ ಇರ್ತೀವಿ. ಸೂಜೇನು ಮಾಡಬೇಡಿ ಅಂತ ಹೇಳಿಲ್ವಲ್ಲ, ಅದು ನನಗೆ ಗೊತ್ತಿಲ್ಲ. ಅದು ಯಾರಿಗೆ ಹೇಳಿದ್ರೆ ನನಗೇನು ಐಡಿಯಾ ಇಲ್ಲ. ಇರ್ಬೋದು, ಬಹುತೇಕ ಅವರು ಬಂದು ಎಲ್ಲ ಡೀಟೇಲಾಗಿ ಸಮಾಗ ಚರ್ಚೆ ಮಾಡೋಣ ಅಂತ ಉದ್ದೇಶ ಇರ್ಬೋದು, ನನಗೆ ಗೊತ್ತಿಲ್ಲ. ಬಟ್ ಅದನ್ನು ನಿಲ್ಲಿಸಿಲ್ಲ, ಮುಂದಾಕಿದ್ದಾರೆ ಅಷ್ಟೇ. ಸಮುದಾಯಗಳು.